ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಈ ದಿನ ಜೀವ ವಿಮೆ ಇನ್ಸೂರೆನ್ಸ್ ಬಗ್ಗೆ ಮಾತಾಡೋಣ. ನಮಗೆ ಇನ್ಸೂರೆನ್ಸ್ನ ಅವಶ್ಯಕತೆ ಏನಿದೆ, ಯಾಕಿದೆ, ಇವತ್ತಿನ ದಿವಸ ಅದು ಎಷ್ಟು ನಮಗೆ ಮುಖ್ಯ, ಅದರ ಉಪಯೋಗ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. Welcome to my channel, ಸ್ವಾಗತ ನನ್ನ ಮಾಯಾಕನ್ನಡಿ ಚಾನಲ್ಗೆ. ಈ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನನ್ನೆಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗ್ತಾ ಹೋಗ್ತವೆ. ಈಗ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಈ ಜೀವ ವಿಮೆ ಜೀವ ವಿಮೆ ಅನ್ನೋದು ಇವತ್ತು ಎಷ್ಟು ಮುಖ್ಯವಾದ ಪಾತ್ರ ವಹಿಸ್ತಾ ಇದೆ ಅಂತಂದರೆ ಸ್ನೇಹಿತರೆ, ಪ್ರತಿಯೊಂದಕ್ಕೂ ಇವತ್ತಿನ ದಿನಗಳಲ್ಲಿ ವಿಮೆ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದಕ್ಕೂ ನೀವೇ ನೀವು ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಿರ್ಬೋದು, ಮನೆ, ಗಾಡಿ, ಅಂಗಡಿ, ಪ್ರತಿಯೊಂದಕ್ಕೂ, ಹೋಟೆಲ್ಲು, ಎಲ್ಲದಕ್ಕೂ ಒಂದು ವಿಮೆ ಅಂತ ಪ್ರತಿ ಒಂದಕ್ಕೂ ಒಂದು ವಿಮೆ ಅಂತ ಮಾಡೇ ಮಾಡ್ತಾರೆ. ಜ್ಯುವೆಲರಿಗೆ, ಒಡವೆಗಳಿಗೆ, ಎಲ್ಲದಕ್ಕೂ ವಿಮೆ ಅನ್ನೋದು ಐತೆ ಸ್ನೇಹಿತರೆ. ಹೀಗಿರುವಾಗ ಅವನ್ನು ನಾವು ಈಗ ನಾನು ಏನೇನು ಹೇಳಿದೆ ಉತ್ಪನ್ನಗಳು, ಅವೆಲ್ಲ ಅವೆಲ್ಲ ನಾವು ಸಂಪಾದನೆ ಮಾಡಬಹುದು. ಕಳೆದೋದರೆ ನಾವು ಪುನಃ ಮತ್ತೆ ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ಆದರೆ ನಮ್ಮ ಜೀವಕ್ಕೆ, ನಮ್ಮ ಜೀವ ಹೋದರೆ ನಾವು ಸಂಪಾದನೆ ಮಾಡೋದಕ್ಕಾಗತ್ತಾ? ಮತ್ತೆ ಸಂಪಾದನೆ ಮಾಡೋದಕ್ಕಾಗತ್ತಾ ನಮ್ಮ ಜೀವನ, ಅಲ್ವಾ? ಈಗ ಇವಕ್ಕೆಲ್ಲ ಇನ್ಸೂರೆನ್ಸ್ ಮಾಡ್ತಾರೆ ಈಗಿನ ಕಾಲದಲ್ಲಿ. ಈಗಿದ್ಮೇಲೆ ನಮ್ಮ ಜೀವಕ್ಕೆ ಒಂದು ಇನ್ಸೂರೆನ್ಸು, ಒಂದು ಜೀವ ವಿಮೆ ಬೇಡವಾ ಸ್ನೇಹಿತರೆ, ಅಲ್ವಾ? ಬೇಕು ತಾನೇ. ಈ ಪ್ರಾಣವಿಲ್ಲದ ವಸ್ತುಗಳಿಗೆಲ್ಲ ನಾವು ವಿಮೆ ಮಾಡಿಸ್ತಾ ಇದ್ದೀವಿ. ಪ್ರಾಣ ಇರೋ ನಮಗೆ ಮನುಷ್ಯನಿಗೆ ಒಂದು ವಿಮೆ ಮಾಡಿಸೋದಕ್ಕೆ ಅದಕ್ಕೆ ನೂರ ಒಂದು ಯೋಚನೆ ಮಾಡ್ತೀವಿ, ನೂರ ಒಂಥರ ಮಾತಾಡ್ತೀವಿ, ನೂರ ಒಂಥರ ನೆಗೆಟಿವಾಗಿ ಯೋಚನೆ ಮಾಡ್ತೀವಿ ಅಲ್ವಾ? ತಮಾಷೆ ಅನ್ನಿಸ್ತದೆ ಇದನ್ನು ನೀವು ಯೋಚನೆ ಮಾಡಿ. ಇದು ಹೇಗಿದೆ ಅಂತಂದರೆ, ನಮಗೆ ಬೇಕಾದ ನಾವು ನೀರನ್ನು ಬಿಟ್ಬಿಟ್ಟು ಬೇಡದೇ ಇರೋ ನೀರು ತಗೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಕುಡಿತಾ ಇದ್ದೀವಲ್ಲ ನಾವು, ಆ ಥರ ಆಗೈತೆ ಈಗಿನ ಕಾಲದ ಜೀವನ, ಅಲ್ವಾ? ನಾನೇನಾದರೂ ಮಾತಾಡ್ತಾ ಇರೋದು ತಪ್ಪಾಗಿದ್ದರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೋದು, ಅದನ್ನು ನಾನು ಸರಿ ಮಾಡ್ಕೋತೀನಿ ಸ್ನೇಹಿತರೆ. ಇರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಆಗೋಸ್ಕರ ಜೀವ ವಿಮೆ ಎಲ್ಲರಿಗೂ ಬೇಕೇ ಬೇಕು. ಪ್ರತಿಯೊಬ್ಬರಿಗೂ ಜೀವ ವಿಮೆ ಅವಶ್ಯಕತೆ ಇದೆ. ಈ ಅದು ಇವಾಗ ನಮಗೆ ಗೊತ್ತಾಗೋದಿಲ್ಲ.
ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವತ್ತಿನ ದಿವಸ ನಮಗೆ ನಾವು ಯಾರೋ ಬಂಧುಗಳ ಹತ್ರನೋ ಇಲ್ಲ ಫ್ರೆಂಡ್ಸ್ ಹತ್ರನೋ ಯಾರ ಹತ್ರನೋ, ಕೆಲವರು ಎಲ್ಲ ಅಂತ ಹೇಳ್ತಾ ಇಲ್ಲ, ಏನೋ ಒಂದು ನೂರು ರೂಪಾಯಿ ಕೇಳ್ತೀವಿ, ನೂರು ರೂಪಾಯಿ ಕೊಡೋದಿಲ್ಲ ಅವರು. ಆ ನೂರು ರೂಪಾಯಿಯೇ ಕೊಡದೇ ಇರೋರು ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡ್ತಾರಾ? ನೀವೇ ಯೋಚನೆ ಮಾಡಿ. ಆ ಕಷ್ಟ ಕಾಲದಲ್ಲಿ ಸಹಾಯ ಮಾಡುವಂಥದ್ದೇ ಈ ಜೀವ ವಿಮೆ ಸ್ನೇಹಿತರೆ. ನಮ್ಗೆ ಅವಾಗ ಎಲ್ಲ ದುಡ್ಡು ಕೇಳ್ತಾರೆ, ಕಷ್ಟದಲ್ಲವರೇ, ನಮ್ಮ ಹತ್ರ ಏನು ಸಹಾಯ ಕೇಳಿಬಿಡ್ತಾರೋ ಅಂತಲೇ ಕೆಲವರು ದೂರ ಹೋಗ್ಬಿಡ್ತಾರೆ. ಸ್ವಿಚ್ ಆಫು, not ರೀಚಬಲು, ನಾನು ಟ್ರಿಪ್ಗೆ ಹೋಗ್ಬಿಟ್ಟಿದ್ದೀನಿ, ನಿಮಗೆ ಮನವರಿಕೆ ಆಗಿರ್ತದೆ, ಯೋಚನೆ ಮಾಡಿ. ಈ ಥರ ಎಲ್ಲ ಮಾಡ್ಕೊಂಡು ಅಂಥದ್ರಲ್ಲಿ ನಮಗೆ ನಿಜವಾಗ್ಲೂ ಕಷ್ಟ ಬಂದಾಗ ಇವರೆಲ್ಲ ಕೈ ಹಿಡಿತಾರೆ ಅಂತ ಅನಿಸ್ತದಾ? ಇದು ಹೇಳಿದ್ನಲ್ಲ ಇವಾಗ ನಾನು, switch off, not reachable, divert call, ಅದು ಇದು ಹಾಳು ಮುಳು ಅಂತೆಲ್ಲ ನೆಪ ಹೊಡ್ಕೊಂಡು ನಮಗೆ ಆಟ ಆಡಿಸ್ತಾರೆ. ಆ ಸಮಯದಲ್ಲಿ ನಮಗೆ ಈ ಒಂದು ಹನಿನೂ ನೀರು ಸಿಗದೇ ಇರುವಂಥ ಸಮಯದಲ್ಲಿ ನಮಗೆ ಒಂದು ಲೋಟ ನೀರು ಸಿಕ್ಕಿದ್ರೆ ಎಷ್ಟು ನಮಗೆ ಸಂತೋಷ ಆಗುತ್ತೋ ಆ ಕೆಲಸನ ಈ ಜೀವ ವಿಮೆ ನಮಗೆ ಮಾಡಿಕೊಡ್ತದೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬರು ಒಂದು ಜೀವ ವಿಮೆ ತಗೊಳ್ಳಿ. ನಿಮಗೋಸ್ಕರ ಅಯ್ಯೋ ಬಿಡು ನನಗೇನಕ್ಕೆ ಜೀವ ವಿಮೆ, ಅದು ಸತ್ತೋದ್ಮೇಲೆ ಬರ್ತದೆ ನಮಗೆ, ಏನಕ್ಕೆ ಅದು ಉಪಯೋಗ ಅಂತ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂದರೆ ನಮ್ಮ ನಂತರ ನಮ್ಮನ್ನು ಪ್ರೀತಿಸ್ತಾರಲ್ಲ, ಅವರು ಚೆನ್ನಾಗಿರ್ಬೇಕಲ್ವ? ಹಾಂ, ಜೀವ ಇದ್ದಾಗ ಮಾತ್ರ ಪ್ರೀತಿಸ್ತೀರ, ಜೀವ ಹೋದ್ಮೇಲೆ ಅವರೇನು ಪ್ರೀತಿ ಹೋಗ್ಬಿಡ್ತದ ಅಲ್ವಾ? ನೀವು ಜೀವ ಇರೋವರೆಗೂ ನೀವು ಪ್ರೀತಿಸ್ಬಿಟ್ಟು ಹೋಗಿ ಹೋಗ್ತೀರ, ಅವರು ನಿಮ್ಮನ್ನು ಜೀವ ಹೋದ್ಮೇಲೂ ಪ್ರೀತಿಸ್ತಾರೆ. ಹಾಗಂತ ಅಂದ್ಬಿಟ್ಟು ನೆಗೆಟಿವ್ ಆಗಿ ತಿಳ್ಕೊಬೇಡಿ, ನಮಗೆ ಜೀವ ಹೊಂಟೋಯ್ತದೆ, ಎಲ್ ಐ ಸಿ ಆಮೇಲೆ ಬರ್ತದೆ, ಅದು ಬೇಡ. ನೀವಿವಾಗ ಇವಾಗ ನಮಗೆ ಒಂದು ತಗೋತೀವಿ ಒಂದು ಪಾಲಿಸಿ ಅಂತ ಅಂದ್ಕೊನಿ, ಇವಾಗ ನಮ್ಗೆ ಇವಾಗ ಎಷ್ಟು ಕಷ್ಟ ಐತೆ, ಈ ಕಷ್ಟದಲ್ಲಿ ನಾವು ಒಂದೊಂದು ಒಂದೊಂದು ಸಾವಿರ ರೂಪಾಯಿ ನಾವು ಉಳಿಸ್ತಾ ಹೋದರೆ ಇನ್ನು ಹದಿನೈದು ವರ್ಷಕ್ಕೆ ನಮ್ಮದು ಕಷ್ಟ ಇನ್ನೂ ಡಬಲು ತ್ರಿಬಲ್ ಆಗಿರ್ತದೆ. ಹದಿನೈದು ವರ್ಷನೋ ಇಪ್ಪತ್ತು ವರ್ಷನೋ ಟರ್ಮ್ ತಗೋತೀರಲ್ಲ, ಆವಾಗ ಆ ಅಮೌಂಟ್ ಏನೈತೆ ಅದು ನಮಗೆ ಒಂದು ದೊಡ್ಡ ಸಂಪತ್ತಾಗಿ ನಮಗೆ ಕಣ್ಣಿಗೆ ಕಾಣಿಸ್ತದೆ ಮತ್ತು ನಮಗೆ ಅದು ಇದಾಗುತ್ತೆ ಅಲ್ವಾ? ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ.